ಅಂತ ಹೇಳ್ತಾ, ಆಲ್ರೆಡಿ ನಾನು 9ನೇ ತರಗತಿಗೆ ಎಲ್ಲ ವಿಷಯಗಳಲ್ಲಿ ಕೂಡ FA 2ರ ಪರೀಕ್ಷಾ ಪ್ರಶ್ನೆ ಪತ್ರಿಕೆಗಳನ್ನು ಕೀ ಉತ್ತರಗಳನ್ನು ಪೋಸ್ಟ್ ಮಾಡಿದ್ದೀನಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿನೂ ಕೂಡ ನಿಮಗೆ ಕೊಟ್ಟಿದ್ದೀನಿ. ಸೊ ಇದು ಸಮಾಜ ವಿಜ್ಞಾನದ ಪ್ರಶ್ನೆ ಪತ್ರಿಕೆ ಇದೆ, ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಲಿಂಕ್ಗಳು ಸಿಗ್ತವೆ, ಅವುಗಳನ್ನು ನೋಡಿ ಅಂತ ಹೇಳ್ತಾ, ಖಂಡಿತವಾಗಿ ಈ ಪ್ರಶ್ನೆಗಳು ನಿಮ್ಮ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದೇ ಬರ್ತಕ್ಕಂಥ ಸಾಧ್ಯತೆ ತುಂಬ ಹೆಚ್ಚಿದೆ. ಸೊ ಕಡೆ ತನಕ ನೋಡಿ, ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಸೊ ಬ್ಲೂ ಪ್ರಿಂಟ್ ಇತ್ತು, ಸೊ ಇದು ಟೀಚರ್ಸ್ಗೆ ಯೂಸ್ ಆಗ್ತಕ್ಕಂಥದ್ದು, ಆದರೂ ಕೂಡ ಸ್ವಲ್ಪ ಜಸ್ಟ್ ಅದನ್ನು ಓವರ್ವ್ಯೂ ಮಾಡ್ಕೊಂಡು ಹೋಗಿ. ಸೊ ಡೈರೆಕ್ಟಾಗಿ ನಾನು ನಿಮ್ಗೆ ಏನು ಮಾಡ್ತೀನಿ ಅಂದರೆ ಈ ಪ್ರಶ್ನೆ ಪತ್ರಿಕೆಯ ಉತ್ತರಗಳ ಪುಟಕ್ಕೇ ಕರೆದುಕೊಂಡು ಹೋಗ್ತೀನಿ. ಎಸ್, ಪ್ರಶ್ನೆ 1 ಏನಿದೆ ಅಂತಂದರೆ, ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಮಧ್ವಾಚಾರ್ಯರು ಪ್ರತಿಪಾದಿಸಿದ ಸಿದ್ಧಾಂತ ಅಂತ ಕೇಳಿದರು. ಎ ದ್ವೈತ ಸಿದ್ಧಾಂತ, ಬಿ ಅದ್ವೈತ ಸಿದ್ಧಾಂತ, ಸಿ ವಿಶಿಷ್ಟಾದ್ವೈತ ಸಿದ್ಧಾಂತ, ಡಿ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಸೊ ಗೊತ್ತಿರಲಿ, ಶಾರ್ಟಾಗಿ ಹೇಳ್ತೀನಿ, ಮಧ್ವಾಚಾರ್ಯರದು ದ್ವೈತ ಸಿದ್ಧಾಂತ ಅಂತ ಬರ್ತದೆ, ಓಕೆನಾ. ನೆಕ್ಸ್ಟ್ ಅದ್ವೈತ ಇರೋದು ಶಂಕರಾಚಾರ್ಯರದ್ದು ಬರ್ತದೆ. ಶಕ್ತಿ ವಿಶಿಷ್ಟಾದ್ವೈತ ಬಸವೇಶ್ವರರು, ವಿಶಿಷ್ಟಾದ್ವೈತ ರಾಮಾನುಜಾಚಾರ್ಯರು. ಸೊ ಇದು ಕೂಡ ನಿಮಗೆ ಗೊತ್ತಿರಲಿ. ಇನ್ನು ಎರಡನೇ ಪ್ರಶ್ನೆ, ಅಪರಾಧ ನ್ಯಾಯಾಲಯಗಳು ಜಾರಿಗೆ ಬಂದ ವರ್ಷ ಯಾವುದು ಅಂತ ಕೇಳಿದರು. It means ಯಾವ ವರ್ಷ ಅಪರಾಧ ನ್ಯಾಯಾಲಯಗಳು ಜಾರಿಗೆ ಬಂತಂದರೆ ಗೊತ್ತಿರಲಿ, April 1, 1974 is the right answer. So ಅವಾಗ ಅಪರಾಧ ನ್ಯಾಯಾಲಯಗಳು ಜಾರಿಗೆಯನ್ನು ಬಂದಿದ್ದಾವೆ. ಇನ್ನು 1 ಮಾರ್ಕ್ ಕ್ವಶನ್ಸಲ್ಲಿ ವಿಶ್ವದ ಮೊದಲ ಆಧ್ಯಾತ್ಮಿಕ ಸಂಸತ್ತು ಎಂದು ಯಾವುದನ್ನು ಕರೆಯಲಾಗಿದೆ ಅಂತ ಕೇಳಿದರೆ, ವೆರಿ ಮೋಸ್ಟ್ ಇಂಪಾರ್ಟೆಂಟ್, ಅನುಭವ ಮಂಟಪ. ಸೊ ಅನುಭವ ಮಂಟಪವನ್ನು ವಿಶ್ವದ ಮೊದಲ ಆಧ್ಯಾತ್ಮಿಕ ಸಂಸತ್ತು ಅನ್ನೋದನ್ನು ಕರೆದಿದ್ದಾರೆ. ನಾಲ್ಕನೇ ಪ್ರಶ್ನೆ, ಅತಿ ಕೆಳಹಂತದ ಕಂದಾಯ ನ್ಯಾಯಾಲಯವನ್ನು ಹೆಸರಿಸಿರಿ ಅಂತ ಕೇಳಿದರು. ಅತಿ ಕೆಳಹಂತದ ಕಂದಾಯದ ನ್ಯಾಯಾಲಯ ಅಂದರೆ ಅದು ತಹಸೀಲ್ದಾರ್ ನ್ಯಾಯಾಲಯ ಅಂತ ಬರ್ತದೆ. So is the right answer. ಇನ್ನು ನೆಕ್ಸ್ಟ್ 2 ಮಾರ್ಕ್ಸ್ ಕ್ವಶನ್ ಟೋಟಲ್ ಇಲ್ಲಿನೂ ಕೂಡ 2 ಇದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ 2 ಅಂಕ, 2 ಪ್ರಶ್ನೆ 2 ಅಂಕ. ಐದನೇದು, ವೈಯಕ್ತಿಕ ನಿರ್ಧಾರವು ಗುಂಪು ನಿರ್ಧಾರಕ್ಕಿಂತ ಹೇಗೆ ಭಿನ್ನವಾಗಿದೆ ಅಂತ ಕೇಳಿದ್ದಾರೆ. It means ನೀವಿಲ್ಲಿ ವೈಯಕ್ತಿಕ ನಿರ್ಧಾರ ಮತ್ತು ಗುಂಪು ನಿರ್ಧಾರದ ಡಿಫ್ರೆನ್ಸಿಯೇಷನ್ ಬರಿಬೇಕು. ವೈಯಕ್ತಿಕ ನಿರ್ಧಾರದಲ್ಲಿ ಇಲ್ಲಿ ನಿರ್ಧಾರ ಒಬ್ಬ ವ್ಯಕ್ತಿ ತೆಗೆದುಕೊಳ್ತಾನೆ, ಬಟ್ ಗುಂಪು ನಿರ್ಧಾರದಲ್ಲಿ ಹಲವಾರು ವ್ಯಕ್ತಿಗಳು ಸೇರಿ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಆಮೇಲೆ ವೈಯಕ್ತಿಕ ನಿರ್ಧಾರ ಇದು ಏಕಮಾಲೀಕತ್ವ ಸಂಸ್ಥೆಯಾಗಿದೆ ಅಂತ ಹೇಳ್ತೀವಿ, ಬಟ್ ಗುಂಪು ನಿರ್ಧಾರ ಇದು ಸ್ವಾಭಾವಿಕವಾಗಿ ಪಾಲುಗಾರಿಕೆ ಸಂಸ್ಥೆಯಾಗಿದೆ ಅನ್ನೋದನ್ನು 2 ಪಾಯಿಂಟ್ಸ್ಗಳನ್ನು ನೀವೇನು ಮಾಡಬೇಕಾಗಿತ್ತು, ವ್ಯತ್ಯಾಸಗಳಲ್ಲಿ ಬರೆದ್ರೆ ನಿಮಗೆ ಅಂಕಗಳನ್ನು ಕೊಡ್ತಿದ್ರು. ಆರನೇ ಪ್ರಶ್ನೆ, ರಾಜ್ಯಪಾಲರಾಗಲು ಇರಬೇಕಾದ ಅರ್ಹತೆಗಳೇನು ಅಂತ ಕೇಳಿದ್ದಾರೆ. ಮೇನ್ಲಿ 4 ಇದ್ದಾವೆ. ಸೊ ಫಸ್ಟ್ ಒನ್, ಭಾರತದ ಪ್ರಜೆಯಾಗಿರಬೇಕು. ಎರಡನೇದು 35 ವರ್ಷ ವಯಸ್ಸಾಗಿರಬೇಕು. ನೆಕ್ಸ್ಟ್, ಯಾವುದೇ ಲಾಭದಾಯಕ ಹುದ್ದೆಯಲ್ಲಿ ಇರಬಾರ್ದು. ಮುಂದೆ ಸಂಸತ್ತು ಅಥವಾ ರಾಜ್ಯ ಶಾಸಕಾಂಗದ ಸದಸ್ಯರಾಗಿರಬಾರ್ದು ಅನ್ನೋದನ್ನು 4 ಪಾಯಿಂಟ್ಸ್ ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಕೊಡಬೇಕು. ಅಥವಾ ನಾಗರಿಕ ನ್ಯಾಯಾಲಯದ ಅಡಿಯಲ್ಲಿ ಬರುವ ನ್ಯಾಯಾಲಯಗಳಾವವು ಅಂತ ಕೇಳಿದ್ದಾರೆ. ಇಲ್ಲಿ 4 ಪ್ರಕಾರದ ನ್ಯಾಯಾಲಯಗಳು ಬರ್ತವೆ. ಅಧೀನ ನ್ಯಾಯಾಧೀಶರ ನ್ಯಾಯಾಲಯ ಅಂತ ಒಂದು ಬರ್ತದೆ, ಹೆಚ್ಚುವರಿ ಅಧೀನ ನ್ಯಾಯಾಧೀಶರ ನ್ಯಾಯಾಲಯ ಬರ್ತದೆ, ಮುನ್ಸಿಪ್ ನ್ಯಾಯಾಲಯ ಬರ್ತದೆ ಮತ್ತು ಹೆಚ್ಚುವರಿ ಮುನ್ಸಿಪ್ ನ್ಯಾಯಾಲಯ ಬರ್ತದೆ. ಇವಿಷ್ಟು ಕೂಡ ಏನಪ್ಪ ಅಂತಂದರೆ ನಾಗರಿಕ ನ್ಯಾಯಾಲಯದ ಅಡಿಯಲ್ಲಿ ಬರುವ ನ್ಯಾಯಾಲಯಗಳಿಗೆ ಉದಾಹರಣೆ ಆಗಿದ್ದಾವೆ. ಇನ್ನು 3 ಮಾರ್ಕ್ಸ್ ಕ್ವಶನ್ನಲ್ಲಿ ಕ್ವಶನ್ ಏನಿತ್ತಂದರೆ, ವ್ಯವಸಾಯವು ಆರ್ಥಿಕ ಅಭಿವೃದ್ಧಿಯ ಬೆನ್ನೆಲುಬಾಗಿದೆ, ಈ ಹೇಳಿಕೆಯನ್ನು ಸಮರ್ಥನೆ ಕೊಡಿ ಅಂತ ಕೇಳಿದ್ದಾರೆ. It means ನೀವೇನು ಮಾಡಬೇಕಾಗಿತ್ತಪ್ಪ ಅಂದ್ರೆ ವ್ಯವಸಾಯದ ಪ್ರಾಮುಖ್ಯತೆಯನ್ನು ಬರೀಬೇಕು. ಸೊ ಗೊತ್ತಿರಲಿ, ವ್ಯವಸಾಯ ಅನ್ನೋದು ಆರ್ಥಿಕ ಅಭಿವೃದ್ಧಿಯ ಬೆನ್ನೆಲುಬು. ಅದೆಂಗಂದರೆ ಇದು ಒಂದು ಪುರಾತನ ಮೂಲತತ್ವವಾಗಿದೆ, ಇದು ಜೀವನಾಧಾರಿತವಾಗಿದೆ, ಉದ್ಯೋಗವನ್ನು ಸೃಷ್ಟಿ ಮಾಡ್ತದೆ, ವಿದೇಶಿ ವಿನಿಮಯವನ್ನು ಹೆಚ್ಚಿಸ್ತದೆ, ಆದಾಯದ ಮೂಲವಾಗಿದೆ, ಕಚ್ಚಾ ವಸ್ತುವನ್ನು ಪೂರೈಸುತ್ತದೆ, ಆರ್ಥಿಕ ಪ್ರಗತಿಗೆ ಪೂರಕವಾಗಿದೆ ಅನ್ನೋದನ್ನು ಸೊ ಟೋಟಲ್ 6-7 ಪಾಯಿಂಟ್ಸ್ ಬರೆದಿದ್ದೀನಿ. ಅದರಲ್ಲಿ ನೀವು 6 ಪಾಯಿಂಟ್ಸ್ ಆದರೂ ಬರಲೇಬೇಕು. ಇನ್ನು ಶಿಕ್ಷಣದ ಪ್ರೋತ್ಸಾಹಕ್ಕೆ ಸರ್ಕಾರ ಕೈಗೊಂಡಿರುವ ಕ್ರಮಗಳೇನು ಅಂತ ಕೇಳಿದ್ದಾರೆ. ಸರ್ಕಾರ ಹಲವು ಕ್ರಮಗಳನ್ನು ಕೈಗೊಂಡಿದೆ. ಅದರಲ್ಲಿ ಸಾಕ್ಷರತಾ ಮಿಷನ್ 1988, ಸರ್ವ ಶಿಕ್ಷಣ ಅಭಿಯಾನ 2001, ಓಕೆ, ಮಧ್ಯಾಹ್ನದ ಬಿಸಿಯೂಟದ ಯೋಜನೆ 1995, ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಅಭಿಯಾನ 2009 ಮತ್ತು ಸಾಕ್ಷರ ಭಾರತ ಕಾರ್ಯಕ್ರಮ 2009 ಅನ್ನೋದನ್ನು ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. ಲಾಸ್ಟ್ 4 ಮಾರ್ಕ್ಸ್ ಕೇಳಿದ್ದು ಕೃಷ್ಣದೇವರಾಯನ ಸಾಧನೆಗಳಂತ ಕೇಳಿದ್ದಾರೆ. ಸೊ ಕೃಷ್ಣದೇವರಾಯ ಅಂತಕ್ಕಂಥದ್ದು ವಿಜಯನಗರ ಸಾಮ್ರಾಜ್ಯದ ಶ್ರೇಷ್ಠ ಅರಸ ಅನ್ನೋದು ನಿಮಗೆ ಗೊತ್ತಿದೆ. ಇಲ್ಲಿ ಕೃಷ್ಣದೇವರಾಯ ಅಪ್ರತಿಮ ಯೋಧ ಚತುರ ಸೇನಾನಿಯಾಗಿದ್ದ. ಎಲ್ಲ ಯುದ್ಧಗಳನ್ನು ಗೆದ್ದು ಸಾಮ್ರಾಜ್ಯ ವಿಸ್ತರಿಸಿದ, ಉಮ್ಮತ್ತೂರಿನ ಪಾಳೆಗಾರರಿಗೆ ಸೋಲಿಸಿದ, ರಾಯಚೂರಿನ ಕೋಟೆ ವಶಪಡಿಸಿಕೊಂಡ, ಗೋವಾ ವಶಪಡಿಸಿಕೊಳ್ಳಲು ಪೋರ್ಚುಗೀಸರಿಗೆ ಸಹಾಯ ಮಾಡಿದ, ಕಳಿಂಗ ರಾಜಧಾನಿ ಕಟಕ್ ವಶಪಡಿಸಿಕೊಂಡ, ಗಜಪತಿ ಪ್ರತಾಪರುದ್ರನನ್ನು ಸೋಲಿಸಿದ, ರಾಯಚೂರು ಕಲಬುರಗಿ ಕೋಟೆಯನ್ನು ವಶಪಡಿಸಿಕೊಂಡ ಅಂತಕ್ಕಂಥ ಪಾಯಿಂಟ್ಸ್ ಬರೆದ್ರೆ ಕೃಷ್ಣದೇವರಾಯನ ಸಾಧನೆಗಳ ಪ್ರಶ್ನೆಗೆ ಉತ್ತರ ಕಂಪ್ಲೀಟ್ ಆಗ್ತದೆ. ಇದರ ಬದಲಾಗಿ ಇನ್ನೊಂದು ಪ್ರಶ್ನೆ ಕೇಳಿದರು, ಅಥವಾ ಪ್ರಶ್ನೆಯಲ್ಲಿ ರಾಮಾನುಜಾಚಾರ್ಯರ ಪ್ರತಿಪಾದಿಸಿದ ತತ್ವಗಳನ್ನು ಕೇಳಿದ್ದಾರೆ. ಸೊ ಸುಮಾರು ತತ್ವಗಳನ್ನು ರಾಮಾನುಜಾಚಾರ್ಯರು ಪ್ರತಿಪಾದಿಸಿದ್ದಾರೆ. ಅದರಲ್ಲಿ ಮುಕ್ತಿ ಪಡೆಯಲು ಭಕ್ತಿ ಮಾರ್ಗವನ್ನು ಪ್ರತಿಪಾದಿಸಿದ್ದಾರೆ. ಇವರ ಬೋಧನೆಯ ಮುಖ್ಯ ವಿಷಯ ಭಕ್ತಿಯಾಗದ. ಎಲ್ಲ ಜಾತಿಯವರಿಗೆ ದೇವಾಲಯಕ್ಕೆ ಪ್ರವೇಶ ನಿರಾಕರಣೆ ಮಾಡಿದರು. ಅಸ್ಪೃಶ್ಯರನ್ನು ಶ್ರೀಹರಿಯ ಅಂಶಸ್ಥರು ಅಂತ ಕರೆದಿದ್ದಾರೆ. ವಿಶಿಷ್ಟ ದ್ವೈತ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದ್ದಾರೆ. ಇವರ ಅನುಯಾಯಿಗಳನ್ನು ವೈಷ್ಣವರು ಅಂತ ಕರೆದಿದ್ದಾರೆ ಅನ್ನೋ ಪಾಯಿಂಟ್ಸನ್ನು ನೀವೇನು ಮಾಡಬೇಕು ಬರೆದ್ರೆ ಸೊ ನಿಮಗೆ 4 ಅಂಕಗಳನ್ನು ಕೊಡ್ತಾರೆ. ಇನ್ನೂ ಇದ್ದಾವೆ. ಆತ್ಮ ಮತ್ತು ಪರಮಾತ್ಮ ಏಕಕಾಲದಲ್ಲಿ ಒಂದಾಗೋದಿಲ್ಲ ಅಂತ ಪ್ರತಿಪಾದನೆಯನ್ನು ಸಹಿತ ಮಾಡಿದ್ದಾರೆ. ಇನ್ನು ಮೋಕ್ಷವನ್ನು ಪಡೀಲಿಕ್ಕೆ ಭಕ್ತಿ ಮತ್ತು ಶರಣಾಗತಿ ಮುಖ್ಯ ಅಂತ ಹೇಳಿದ್ದಾರೆ. ಇನ್ನು ಆಸೆಗಳನ್ನು ತ್ಯಜಿಸಿ ದೇವರಿಗೆ ಶರಣಾಗಬೇಕು ಅಂತಲೂ ಕೂಡ ಹೇಳಿದ್ದಾರೆ. ಇನ್ನು ಕರ್ನಾಟಕ ನಕ್ಷೆಯಲ್ಲಿ ಏನು ಮಾಡಬೇಕಾಗಿತ್ತಪ್ಪ ಅಂದರೆ, ಸೊ ನಿಮಗೆ ಡ್ರಾ ಮಾಡಲಿಕ್ಕೂ ಹೇಳ್ಬೋದು ಅಥವಾ ಅವರಾದರೂ ಕೊಡ್ಬೋದು. ತುಂಗಭದ್ರಾ ನದಿ, ಮಹಾತ್ಮ ಗಾಂಧಿ ವಿದ್ಯುತ್ ದಾಗರ, ತಲಕಾವೇರಿ, ಶಿವನ ಸಮುದ್ರಗಳನ್ನು ಕೇಳಿದ್ದಾರೆ. ಸೊ ಇಷ್ಟು ಏನಾಗ್ತಾವಪ್ಪ ಅಂತಂದ್ರೆ ಆಫ್ ಸ್ಪಾಟ್ಸ್ಗಳು ಬರ್ತಾವೆ. ಸೊ ಪ್ರತಿ ನಕ್ಷೆಗೂ ಅರ್ಧ ಅರ್ಧ ಮಾರ್ಕ್ಸ್ಗಳನ್ನು ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ ಕೊಡ್ತಾರೆ. ಸೊ ಇಷ್ಟು ಮಾಡಲ್ ಕ್ವಶನ್ ಪೇಪರ್ ಇತ್ತು. ಬಟ್ ಪ್ರಶ್ನೆಗಳು ಅಂತಲೂ ಕೂಡ ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ, ನಿಮ್ಮ ಎಕ್ಸಾಮ್ಗೂ ಕೂಡ ಬಂದರೂ ಬರ್ತಾವೆ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಹೆಚ್ಚಿನ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿದ್ದಾವೆ, ಅವುಗಳನ್ನು ನೋಡಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಇಲ್ಲಿವರೆಗೆ ವಿಡಿಯೋ ವಾಚ್ ಮಾಡಿದ್ದೀರಿ. PDFಗಳನ್ನು ನಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಮತ್ತು ಟೆಲಿಗ್ರಾಮ್ ಚಾನಲ್ಗಳಲ್ಲಿ ಇವುಗಳನ್ನು ಶೇರ್ ಮಾಡ್ತಾರೆ, ಓಕೆನಾ? ಸೊ ಅವುಗಳನ್ನು ಸಹಿತ ನೋಡಿ.